ಕರೋಡ್ ರೂಪಾಯಿ ಇದ್ರಿ ಬಿ ಕೆಲ್ಸಕ್ಕೆ ಬರಲ್ಲ. ಅವಾಗ ಆರಾಮಿಲ್ದಾಗ ನಮ್ದು ಹೊಡ ಒಂದು ಕಾರ್ ಕೆಲ್ಸಕ್ಕೆ ಬಂದದ.
ಎರಡು ಕಿಲೋ ಚಣಗಿ ಬ್ಯಾಳಿ, ನಾಲ್ಕು ಕಿಲೋ ಸಕ್ರಿ.
ಅವರು ಇನ್ಸ್ಟಾ ಡೌನ್ಲೋಡ್ ಮಾಡಿರಂತ್ರಿ. ಎದ್ರ ಸಲುವಾಗ ಅಂದ್ರೆ ನನ್ನ ಸಲುವಾಗ ಅಂತ. ಹಾಂ, ರೊಕ್ಕ ನೋಡ್ ನೋಡಮ್ ನೋಡ ನಡಿ. ಪಾಸ್ಬುಕ್ ತೊಗೊಂಡಿದ್ದಿಲ್ಲ ಮತ್ತೆ. ಸೊ ಸ್ವಾಗತ ಸುಸ್ವಾಗತ ಮಾಡ್ಯಾರ ಬಡಲಿ ಅಂತ ನಿಮ್ಮ golden loki ಗೈಸ್. ನಮ್ಮ ಆಯಿ, ನಿನ್ನ ಹೆಸರಿಂದ ಖುಷಿ.
ಖುಷಿ.
ನಾನು ನಮ್ಮೂರು ಸಿಟಿ ನಡೆದಿದ್ದೇವ್ರಿ. ಯಾಕ ಅಂತಂದ್ರೆ ನಮ್ಮ ಆಯ್ದು ರೊಕ್ಕ ಬಂದವ ಅಕೌಂಟ್ದಾಗ. ಎಷ್ಟು ಬಂದವ?
ಅಂಥವೆಲ್ಲ ನಡಿ ನೋಡ.
ಅದಕ್ಕೆ ನಮ್ಮ ಮಾಮ ಕೊಟ್ಟಿ ಕಾರ್ ತೊಗೊಂಡು ನಡೆದಿದ್ದೇವ್ರಿ. ಕಡಿ ಮಾಮ ನೋಡ್ಲತ್ತಾರ. ಶ್ರೀ ಮಂಜುನಾಥ ಮಹಾರಾಜ್ ಕಿ ಜೈ. ಖುಷಿ, ನೀ ಹಿಂದ್ ಕೂಡ, ಅಮ್ಮ ಮುಂದ್ ಕೊಡ್ಸು. ಏ ಕೂಡಮ್ಮ, ನೀ ಮುಂದ್ ಕೊಡಿದ್ರ ಬಾ ಬಾ ಕೂಡ. ನಮ್ಮ ಮಾಮ ಯಾರಿಲ್ರಿ, ಈಕಿನ ಮಗ. ಇದ್ರೊಳಗೆ ಸ್ವಲ್ಪ ಕಾರಿಗೆ ಎ ಸಿ ಪ್ರಾಬ್ಲಮ್ ಆಗ್ಯದ್ರಿ ಸ್ವಲ್ಪ.
ಇದು ಬಿ
ಒಳಗೆ ಯಾಕೆ ಎ ಸಿದಾಗಿಂದ ಅದ್ರೊಳಗೆ ಏನೋ ಇರ್ತಂದ್ರೆ ಎ ಸಿದು ಗ್ಯಾಸೋ ಏನೋ ಇಲ್ಲಂತ ಹಾಕ್ಸ್ಬೇಕು. ಅವ್ರ ಕಮಲಬಾಯರ್ ಹೊಂಟರ ಕರ್ಲಕ್.
ಲೇ ತುಡುಪಕ್ ಪಾಯಸ್ತ ಮಕ್ಕ. ಹಾ, ತುಡುಪಕ್ ಪಾಯಸ್ತ ಜರ.
ವಸ್ತರುಂಡಿ.
ಗದ್ದರಿ, ಏ ಗದ್ದರಿ, ಗದ್ದರಿ ನಾಗೇಶ್ ನಡದ ಯಾಕ ವಿಡಿಯೋ ಮಾಡ್ಲತ್ತೆ ನೋಡು.
ಹೋಗ್ ಬರ್ತೀವಿ, ಬಾಯ್.
ಬರೀ ಅದೇ ಮಾಡ್ಕೊತೀರ, ಮತ್ತೇನ್ ಮಾಡ್ಬೇಡ.
ಅವ್ರದ್ದು ಹಂಗೆ ಇದು ಅಕೌಂಟ್ ಚಾಲದಲ್ಲಿ ಚೆಕ್ ಮಾಡ್ತಾರೆ ಜರ.
ಹಾ, ಚಾಲು ಇಲ್ಲ ಅಂತ ನೋಡ್ಬೇಕಂತ್ರಿ, ಚೆಕ್ ಮಾಡ.
ಹಾಂ, ಯಾಕಂದ್ರೆ ತಂಬಂದಿಲ್ಲ ಗೊತ್ತಾ.
ಹಾ ಹಾ ಹಾ
ಜರ
ಚಾಲು ಇಲ್ರಿ ಆಕಿಂದು.
ನೋಡಿ ಚೆಕ್ ಮಾಡಲ್ತಾರ ಅವ್ರು.
ಇಲ್ಲ, ಚೆಕ್ ಮಾಡಿದ್ರೆ ಗೊತ್ತಾಯ್ತು, ಚೆಕ್ ಮಾಡ್ತಾರೆ.
ಮತ್ ನೀ ತಂದಿಲ್ಲಲ್ಲ ಬಿಟ್ಟ.
ಆಯ್ತು ಆಯ್ತು, ನಾ ಬರ್ತೇವೆ ಬರ್ತೇವೆ ಮತ್ತೆ ತೊಗೊಂಬ. ಏ ಅಮ್ಮ, ಒಳಗೆ ಹೋಯ್ತಿ, ಮ್ಯಾಲೆ ಹೋಗಿ ಚೆಕ್ ಮಾಡ್ಬೇಕೇನ? ಹೋಗ್ ಖುಷಿ. ಅಂದ್ರೆ ನಮ್ಮ ಮಾಯದು ಆ್ಯಕ್ಚುಲಿ ಮ್ಯಾಲೆ ಸೇವಿಂಗ್ ಬ್ಯಾಂಕ್ ಅದ ರೀ, ಅದ್ರೊಳಗೆ ದುಡ್ಡು ಬರ್ತಾವ. ಆಕಿ ನಾವ್ ಇಷ್ಟು ದಿನ ಜೀರೋ ಬ್ಯಾಂಕ್ ಅದ ಅಂತ ತಿಳ್ಕೊಂಡು ಊರಾಗೆ ಚೆಕ್ ಮಾಡ್ಲತ್ತೀವಿ. ತಕೊಂಡು ರೊಕ್ಕ ಖುಷ್.
ರೊಕ್ಕ ಬಂದು.
ಅದು ಏನೋ ಎರರ್ ಬಂದಿತ್ತು ರೀ ಒಳಗೆ, ಫೋಟೋ ಎರರ್ ಬಂದಿತ್ತು. ಫೋಟೋ ಬಂದ್ರೆ ಮತ್ತೆ ಫೋಟೋ ಕೊಟ್ಟು ನಮ್ಮ ಹುಡುಗರು ಇದ್ರು ಹೆಲ್ಪ್ ಮಾಡ್ರು. ಫೋಟೋ ಕೊಟ್ಟು ಮತ್ತೆ ಫೋಟೋ ಹಾಕಿ ಮತ್ತೆ ರೊಕ್ಕ ಬರ ಅಪ್ಲೈ ಮಾಡ್ರು. ನಮಸ್ಕಾರ ಸರ್, ನಮಸ್ಕಾರ. ಆರಾಮ್. ಒಳಗೆ ಮತ್ತೆ ಎರಡು ತಾಸು ಐತಿರಿ ನಾವು ಉಲ್ಟಾ ಉಲ್ಟಾ ಟೈಮ್ ವೇಸ್ಟ್ ಮಾಡ್ರು.
ಮತ್ತೆ ಮತ್ತೆ ನೋಡ್ರಿ, ಬರ್ಬೇಕ ಮಾಡ್ತಾನ್ರಿ ಕಿತಾಪತಿ. ಹಂಗಿದ್ರೆ ನೀವು ಇವತ್ತು ಬರೋ ವಿದ್ಯೆ ಅಂದ್ರೆ ಜರ ಚಲೋ ಬರ್ತೀವಿ.
ಮನುಷ್ಯ ಕಾಮಿಡಿ ಪೀಸ್ ನೋಡ್ರಿ. ನಾ ಬರೋ ಇದ್ದಿದ್ದೆ ಅಂದ್ರೆ ಸರಿಯಾಗಿ ರೆಡಿಯಾಗಿ ಬರ್ತೀನಂತ. ಯಾಕಂದ್ರೆ ಒಂದು ಯಾವ ಚಲೋ ಇದ್ದಿ ಹೆಣ್ಣು ಬೀಳಿ ಅನ್ನಂಗೆ ಒಂದು ಲೆಕ್ಕ ಇದು. ಅದೇ ಕಣಯ್ಯ ನಿನ್ನ ಮೆಚ್ಚಿದೆ, ನಿನ್ನ ಲಗ್ನ ಆದ್ರೆ ನಾವಾಗ ಇಟ್ಟು ಹೆಂಗೆ ಹೊಡಿತೇವೆ. Happy married life.
Bottle ಕೊಟ್ಟರೆ ಸಾಕು.
ರಾತ್ರಿ ನಮಗೆ ಒಂದು ಬೀರ್ ಕೊಟ್ರೆ ಸಾಕು. ಹೊಡೆಸ್ತಾ ಇಲ್ಲ ಅಟ್ರ ಲಗ್ನ ಆಗದ ಖುಷಿ.
ಹ್ಞೂ, ನೀನು
ನೀನು ಲಗ್ನ ಆಗಲ್ಲ, ನಮಗೇನು ಬೀರ್ ಹೊಡ್ಸಲ್ಲ. ಆಯ್ತು ಆಯ್ತು. ಕಾಯ್ ಎಷ್ಟು ಕಾಯ್ತಾರಲ್ಲ ಅಷ್ಟು ಸರಿಯಾಗಿ ಪ್ರತಿಫಲ ಹಣ್ಣು ಕಾಯ್ದಷ್ಟು.
ಹ್ಮ್
ನಿಮ್ಮ ಸಂಗಟ ಮಾತಾಡಿ ಆಡಿ ಬಾಯಿ ಒಣಗಿ ನೀರು ಕೊಡು ಅಂದ್ರೆ ಅರ್ಧ ಗಂಟೆಗೆ ಮೇಲೆ ಕೊಟ್ಟರು ನೋಡ್ರಿ. ತಣ್ಣಗೆ ಬಿ ನೀರು ಜರ. ಕೈ ಜೋಡ್ಸ, ಕೈ ಜೋಡ್ಸ ಅಣ್ಣ ಹೇಳ್ರಿ, ಕೈ ಜೋಡ್ಸ್ ಹೇಳ್ರಿ,
ಏ, ನಿನ್ನೆ ಜೋಡ್ಸಿದ ಹೋಪ, ನಿನ್ನೆ ಜೋಡ್ಸಿದ ಹೋಪ.
ಹಿಂಗೆ ಹೇಳ್ರಿ, ನನಗೊಂದು ಹೆಣ್ಣು ಬೇಕಾಗ್ಯದ ಪ್ಲೀಸ್.
ಏ, ಸುಮ್ ಕೊಡು ಹೋಪ, ಏನ್ ಹಚ್ಚಿದ ಹೌದು.
ಬೇಡ ಅಂತ್ರಿ ಅಣ್ಣಾರು. ಈ ಕಡೆಯಿಂದ ಹೆಣ್ಣೆ ಬೇಡ ಅಂತ ನ್ಯೂಜಿಲ್ಯಾಂಡ್ಲಿಂತ, ಆಫ್ರಿಕಾಲಿಂತ ಆಫ್ರಿಕಾಲಿಂತ ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಂಬೇಕು ಕೊರಿಯರ್ದಾಗ.
ಆಫ್ರಿಕಾ ಆಫ್ರಿಕಾ ಅವನೇ ಅವನಿಗೆ
करके कैसे
ನಮ್ಮ ನೆಂಟರು ಇವ್ರದ್ದು.
भाई, मेरे को किसका डर नहीं है जी loki भाई।
हाँ खुदा का
हाँ, छत्तीस रहता का नहीं, बत्तीस रहता का नहीं,
ಖುದಾ ಕಾ ಖುದಾ ಕೈಸೆ
खुदा का
खुदा नहीं, वो मरे दम तक रहता उसका, नक्को बोले तो भी रहता।
ನಿಮ್ ಪೂರ ಬಾಯ್ ಬೊಂಬೆ ಇದೆ ನೋಡಿ.
बम्बई रहता तुम्हारे सर के सीधे रहती। हाँ। नहीं
ಅವರು ಇನ್ಸ್ಟಾ ಡೌನ್ಲೋಡ್ ಮಾಡ್ಯಾರಂತ್ರಿ.
नो
ಎದ್ರ ಸಲುವಾಗ ಅಂದ್ರೆ ನನ್ನ ಸಲುವಾಗ ಅಂತ.
नो <laughs> ये सही है।
ಹಂಗೆ ಮತ್ತೆ ಡೆಲ್ವಿನ್ ಮಾರ್ಕಸ್ ಬೀದರ್ದಾಗ ಅವ್ರು ವಿಡಿಯೋ ಮಾಡ್ತಾರೆ. ಡೆಲ್ವಿನ್ ಮಾರ್ಕಸ್ ಅವ್ರ ನಮ್ಮ ಫ್ರೆಂಡೇ ಡೆಲ್ವಿನ್ ಮಾರ್ಕಸ್.
उनका नाम नहीं मालूम मेरे को।
ಅದೇ ಸ್ವಲ್ಪ ಕಪ್ಪರ್ ನೋಡ್ರಿ.
वो उसकी अज्जी के साथ वीडियो बना दी ना मालूम।
हाँ
हाँ करो नो करो रे।
वो वो अभी देखे तो हाई करते हैं। हाँ हाँ, ईद मुबारक, ईद मुबारक।
आए के बाद ही छाए नहीं हाथ मिला दो। अभी बहुत टाइम है, ईद मुबारक।
ಹುಡುಕ್ಬೇಕಂತಂದು ರೌಂಡ್ ಹಾಕೊಂಡು ಬಂದ್ರಿ ನಂಗೆಲ್ಲ ಪೂರ. ನಮ್ಮ ಮಾಯಿ ಸಿಕ್ಕ್ಯಾರ ಎಲ್ಲ ಹೋಗೋಣ ದಿನಸಿ ಅಂಗಡಿ, ಯಾವ ದಿನಸಿ ಅಂಗಡಿ ಗೊತ್ತಿಲ್ಲ. ಕಾರಲ್ಲಿ ಬರ್ತೇನೆ ಸಂಬಂಧ ಕಾರಲ್ಲೇ ಹಚ್ಚಿ ಮತ್ತೆ ಇಲ್ಲಿ ಬಂದು ಕುಂತೀವ್ರಿ. ನಮ್ಮ ಅಲಿಂ ಬೈ, ಸಲೀಂ ಬೈ, ನಿಮ್ಮ ಹೆಸರು ಸರ್?
ಸಲೀಂ ಭಾಯ್.
ಸಲೀಂ ಬೈ ಅವರು ಚಾ ಕೊಡ್ಲಂಗೆ ಕರೆದ್ರು, ಒಂದೇ ಸಲ ಕರೆದ್ರು, ಕಾಫಿ ಕೊಡೆ ಬರ್ರಿ ಅಂತ. ನಾವು ಅಲ್ವಲ್ಲ ಏನು ಅಂದಿಲ್ರಿ, ಸೀದಾ ಬಂದು ಅವ್ರು ಸುಮ್ಮನೆ ಕರೆದ್ರು.
ಏ ಇಲ್ಲ ರೀ ಬ್ರದರ್.
ನಮ್ಮ ಊರು ಗಾಂಧಿ ಚೌಕ್ ನೋಡ್ರಿ ಇದು. ನಮ್ಮ ಊರ್ ಕಡೆಯಿಂದ ಚಾ ಹೋಟ್ಲ್ ನೋಡ್ರಿ ಇದು. ಚಾ ಹೋಟ್ಲ್ ಮಾಲಕರು ನೋಡ್ರಿ ಅವ್ರು. ಒತ್ತದ ಕೊಡೋದು.
ಹಾ, ಎರಡು ಕಾಫಿ ಅಣ್ಣ.
ಹಾ, ಈಗ ಹೊಂಟಾರ ನೋಡ್ರಿ ಅವ್ರು. ಏನೇನು ಮಾಡ್ತಿ?
ಎಲ್ಲ ಕಿರಾಣಿ ತಗೊಂಡ
ಹಾ
ಅಲ್ಲೇ ಯಾಕೆ ಬಂದಿದ್ದೆವು? ವಜ್ಜೆ ಆಯ್ತದ,
ಜೋಳ ಪಂದ್ರಸೆ ಅಂತ.
ಹಾ,
ವಜ್ಜೆ ಆಯ್ತು ಅಂತ.
ಆ, ಇದು ಗಿಲಾಸು ಇವು ತಗೋ.
ಏನೋ ತಿಂದು ಹೊಂಟಂಗೆ ಕಾಣ್ತದ ನೀವು.
ಯಾರು?
ಹ್ಮ್ ಹ್ಮ್
ಅಯ್ಯಪ್ಪ, ನೀರ್ ಕೊಟ್ಟಾಳ ಈಗ, ನೀರ್ ಕುಡ್ದ್ ನಾಯಿ ಸರ್ ತಿಂಬಾರಿ.
ನೀವು ಒಂದ್ಸಲ ಆ ಕಡೆ ಹೋಗಿ ಒಂದು ಈ ಕಡೆ ಹೋಯ್ತಿ ಅಂದ್ರಲ್ಲ, ಮತ್ತೆ ಈ ಕಡೆ ಹೋಗಿ.
ಅಲ್ಲಿ ದುಕಾನ್ ಆ ಕಡೆ ಅಂತ ಹೋಗಿನ.
ಹ್ಮ್
ಆ ಕಡೆ ಸಿಕ್ಕಿಲ್ಲ ಅಂತ ಈ ಕಡೆ ಹೋದೆವು.
ಇಲ್ಲದ ಈಗ ಈ ಕಡೆ ಅದ ಅದು ದುಕಾನ್ ಕಿರಾಣಿದು.
ಬಾ ಹೋಗಂಬ, ಆ ಕಿರಣಿ ತೊಗೊಂಡು ಹೋಗಮ್ಮ ಅಂತ ಆ ಕಡೆ.
ಹ್ಮ್.
ಇದು ತಗೋರ.
ಒಳಗೆ ಹಾಕಿದೇವು ಈ ಕೈಲಿ ಒಳಗೆ ಜೋಳ ಹಾಕಿದೆ ನೋಡ್ರಿ. ನಾ ಈಗ ಹೊಂಟಿದ ಬರೋ ಟೈಮ್ನಾಗ ಒಬ್ರು ಅಂದರು ದೀಡ್ ಕರೋಡ್ ರೂಪಾಯಿ ಕಾರ್ ಅದ ಅಂತಲ್ಲತ್ತಾರ, ಲೈಕ್ ಟಾಂಟ್ ಮಾಡ್ಲತ್ತಾರ ಅಂತ ಇಟ್ಕೋರಿ. ನಂಗೆ ಅನಿಸ್ತು ಎಂಥ ಜನ ಇರ್ತಾರ ಅಂತ. ದೀಡ್ ಕರೋಡ್ ರೂಪಾಯಿ ಮುಖ್ಯ ಅಲ್ರಿ ಸರ್. ನನ್ನ ನಮ್ಮ ತಾಯಿ ಜೀವ ಉಳಿಸಿದ್ದು ಇಂಡಿಕಾ ಕಾರು. ತೊಗೊಂಡಿದ್ದು ಏನೇನು ತೊಗೊಂಡಿದ್ದಿ?
ಎಲ್ಲ ಬ್ಯಾಳಿ
ನಾನು ಮುಂದಿನ ತಿಂಗಳು ಎಲ್ಲ ಸಲಗೆ ಎಲ್ಲ ಅಂಗಡಿ ಮಾಡ್ಲತ್ತಿದ್ದೆವು. ತೊಗೊಂಡು ಬಾ, ಬರ್ಬೇಕು ನೋಡಿ ಲಗ್ನ. ನಿಮ್ಮ ನಿಮ್ಮ ಮನೆ ಕರ್ಕೊಂಡು ಬಾ. ನಾನು ಲಗ್ನದಲ್ಲತ್ತ ನಾವು ಎಲ್ಲ ಸಂತೆ ಮಾಡೋ ಸಲಕ್ಕೆ.
ಇದು ತಗೋ ಗಿಲಾಸು.
ಹಿಡಿಬೇಕಿಲ್ರಿ ನಿಮ್ಗೆ ಬಿರೆ ಆಗಿದ್ದು.
ನಿಂಬಿಕಾಯಿ ಹತ್ತು ರೂಪಾಯಿಗೆ ಒಂದೊಂದು.
ಹತ್ತು ರೂಪಾಯಿ ಒಂದಂತ. ಬ್ಯಾಡ ಬಿಡ, ದೊಡ್ಡ ಮಮ್ಮಲ ಅವಲ್ಲ, ಬ್ಯಾಡ ಬಿಡು. ತೊಗೊಂಡು ಏನು ತೊಗೊಂಡಿದಿ?
ಸಬ್ಜಿ ಪಲ್ಯ ಇದು ತೊಗೊಂಡು ಕರಿಬೇವು.
ಹಾಂ, ಕರಿಬೇವು, ಕೊತ್ತಂಬರಿ, ಸಬ್ಸಿ ಪಲ್ಯ ಎಲ್ಲ ತೊಗೊಂಡು.
ನಿಮ್ಮ ಅವ್ವ ಊಟ, ನಿಮ್ಮ ಅವ್ವ ತೊಗೊಂಬರ್ರಿ.
ಏನು ಬೀಟ್ರೂಟ್ ಆಗ್ಯದ?
ಅದ ಇನ್ನೂ ಒಂದು
ತಗೋ ಮತ್ತೆ ಒಂದೆರಡು. ನಮ್ಮ ಅಮ್ಮರಿ ಬೇಕ್ರಿ ಆ್ಯಕ್ಚುಲಿ ಇದು ಬೀಟ್ರೂಟ್ ತಿನ್ಸಲತ್ತಾರ ಡಾಕ್ಟರ್ಸ್ ಆಗಲಿ, ಆಯುರ್ವೇದಿಕ್ ಮುತ್ಯಾರಾಗಲಿ. ಮುತ್ಯಾರ ಅಂಬತ್ಕಿನ ಒಬ್ಬರು ಮುತ್ಯಾರ್ರಿ, ಮಲಾಯಿ ಮುತ್ಯಾರ ಅಂತ, ಅವ್ರು ತಿನ್ಸಂತ ಹೇಳ್ಯಾರ. ಗಜ್ರಿ, ಬೀಟ್ರೂಟು ಅವು ಇವು ಎಲ್ಲ.
ಇನ್ನೂ ಒಂದು ತರ್ಲ್ರಿ.
ನಿಂಬಿಕಾಯಿ ಪಿರಿಯಾಗ ನೋಡ್ರಿ, ಹತ್ತು ರೂಪಾಯಿ ಒಂದೊಂದು ನಿಂಬಿಕಾಯಿ.
ये नीचे ये डालना या क्या क्या ಹಾಕಲ್ಲವು ಹಾಕಲ್ಲಂತವು.
ಓ ಅಣ್ಣ, ಒಂದು ತೊಗೊಂಡು ತಿಂದ್ರು ಅವರು. ಒಲ್ಲಿ ಹೇಗೆ ಕಾಯ ಒಂದ್ ತೊಗೊಂಡಾಗ ತಿಂದಿನಿ ಅದು.
ಬಾಪ ಹಂಗೆ ತಿನ್ಲತ್ತೀನಿ ಮೈ ಮಾತಾಡಿ.
ಹಿಂಗೆ ಯಾಕಡೆ ಕಡೆ ತಿರ್ಗಾಡ್ತಾಳ್ರಿ ನಮ್ಮ ಮಾಯಿ. ಯಾಕಡೆ ಕಡೆ ಹೋಯ್ತಾಳ ಪೂರ. ಅಲ್ಲಿ ಹಿಡಿದು ಇಲ್ಲಿ ಬರತಾನ ಎಲ್ಲ ತೊಗೊಂಡು ಹೋಯ್ತಾಳ್ರಿ ನಮ್ಮ ಮಾಯಿ, ಒಂದು ಬಿಡಲ್ಲ. ಅಲ್ಲಿ ತ ಕಿರಣಿ ತೊಗೊಂಡೋಳು, ಆಮೇಲೆ ತರಕಾರಿ ತೊಗೊಂಡೋಳು, ಆಮೇಲೆ ಅಂಗೂರು ತೊಗೊಂಡೋಳು. ಮತ್ತೆ ಹೋಯ್ತಾ ಹೋಯ್ತಾ ಮತ್ತೆ ಇವೇ ತೊಗೋತಾಳ, ಮತ್ತೆ ತೊಗೋತಾಳ ತೊಗೋತಾಳ. ರೊಕ್ಕ ಪೂರ ಖಾಲಿ ಆಗ್ಯಾವ್ರಿ ಆ್ಯಕ್ಚುಲಿ. ತೋರಿಸ್ತೀನಿ ನಿಮಗೆ ಆಮೇಲೆ ಎಷ್ಟು ರೊಕ್ಕ ಅವ, ಎಷ್ಟು ಆಗ್ಯಾವ ಅಂತ ತೋರಿಸ್ತೀವಿ. ಬರೋದ ನಮ್ಮ ಮಾಯಿ. ಅಲ್ಲ ಹೇಳ್ರಿ ಈಗ ಅಲ್ಲ ಅರ್ಧ ಸಬ್ಸ್ಕ್ರೈಬರ್ ಹೊಡ್ರಿ ಅಲ್ಲಿ. ಹೇ ಕತ್ತಿ, ನಮ್ಮ ಸಬ್ಸ್ಕ್ರೈಬರ್ ಹೊಡ್ರಿ. ಟೆಂತ್ ಎಕ್ಸಾಮ್ ಅವ ಅಂತ ಅದ್ರ ಸಂಬಂಧ ಸೆಂಟರ್ ನೋಡ್ಕೊಂಡಲ್ಲ ಬಂದ್ರಂತ ಇವ್ರು. ಅಲ್ರಿ?
ಹಾ ರೀ.
ಕ್ಯಾಮ್ರಾ ಮುಂದೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಿಲ್ಲ ಅನ್ಸೋ ಮಟ್ಟಿಗೆ.
ಊಟಕ್ಕೂ ಕರ್ಬೂಜ ತಿನ್ನು, ಅಣ್ಣಗೆ ಕೊಡು.
ಯಾ ಕರ್ಬೂಜು ಇದು ತಂದಿದೇನು?
ಕೊಯ್ಕೊಂಬಂದು ಇಪ್ಪತ್ತು ರೂಪಾಯಿ ನೀನು ತಿನ್ನು.
ತಿರು ನೀವು.
ಅಲ್ಲಿ ತಿಲ್ಲಕ್ ತಗೋಕಲ್ಲಿ ಏನ್ರ ತಿನ್ರಿ ಇಬ್ಬರು.
ಹ್ಞೂ ಈಗ ಸುಳಿದು ರೊಕ್ಕ.
ಚಕ್ಕದು ರೊಕ್ಕ ಈಗ ಇದ್ದೀವಿ ಅವು ಇವು ತೊಗೊಂಡು ಮಮ್ಮಿಗೆ ಒಂದು ಕಿಲೋ ಹೂವು, ದಾಳಂಬ್ರಕಾಯಿ, ಅಂಗೂರು, ಬಾಳೆಕಾಯಿ
ಹಾಂ ಹಾಂ ಆರು ಸಾವಿರ ಬಂದಿಲ್ಲ, ಐದು ಸಾವಿರ ಒಂದು ರೂಪಾಯಿ ಇಲ್ಲ.
ಅವ ಒಂದು ಏನ ಐದಾರು ರೂಪಾಯಿ.
ಆಯ್ತು.
ಹಾಂ
ಏಸು
ಐದಾರು ರೂಪಾಯಿ.
ಏ ಆಯ್ತು ತಗೋ.
ಕುಡಿಯೋ ಪೋರಿ ಆಯ್ತು.
ಆಯ್ತು ಕೊಡದ್ರೆ ಬ್ಯಾಡ ಅಂತ ಪಾಪ.
ಬೇರೆ ಕರ್ಕೊಂಡು ಹೋಗ್ತಾವ.
ಎರಡು ಕಿಲೋ ಚಣಗಿ ಬ್ಯಾಳಿ, ನಾಲ್ಕು ಕಿಲೋ ಸಕ್ರೆ, ಎರಡು ಕಿಲೋ ಶೇಂಗಾ, ಒಂದು ಕಿಲೋ ಪುಟಾಣಿ, ಗರಂ ಮಸಾಲೆ ಒಂದು ಚಟಾಕ್ ಎಲ್ಲ, ಸ್ಯಾಸಿ, ಜೀರಿಗೆ.
ಹಾಂ ಹ್ಞೂ
ಮೈ ಹಚ್ಚ ಸಾಬೂನೇ ತೊಗೊಂಡಿಲ್ಲ ನಾವು. ಅಯ್ಯ ಹಾಲು ಕೋಲ್ಗೇಟ್ ಕದು ಚಾಕ್ಲೇಟ್ ಒಂದು ಸಾವಿರ ಇಟ್ಟಿನೋ ನಾ ಅದ್ರಾಗ ಒಂಬತ್ತು ನೂರು
ನಗ ತಗೋ.
ಒಂಬತ್ತು ನೂರ ಯಾವ ಮತ್ತೆ?
ಅಲ್ಲವ.
ಹಾಂ, ಎಲ್ಲಿ ಐಸ್ ಇವ ಐಸ್ ಎಲ್ಲಿ ಇಪ್ಪತ್ತು ಹತ್ತು ರೂಪಾಯಿ ಒಂದ್ರಿ, ಪನ್ನಾಸ್ ರೂಪಾಯಿಗೆ ಒಂದವ.
ಅವ ಪನ್ನಸ್ ರೂಪಾಯಿ ಒಂದು.
ತಗೋ, ಯಾವ ಇದು ತಗೋ ನೀ, ಇದು ತಗೋ ನೀ.
ಅವರು ಇದು ಕೊಟ್ಟಾರಗ ಫ್ರೀ ಅದ ಅಂತ.
ಏನು?
ಕೈ ಕಾಲು ಏನ್ ಬಿ ಬ್ಯಾನಿ ಇರ್ಲಿ ಎಂಟರ್ಲಿಂದ ಹತ್ತು.
ಹಾಂ ಹಾಂ ಜ್ಯೂಸ್ ಕುಡಿಬೇಕಂತ ಹೋದ್ರಿ, ಬಟ್ ಇವ್ರಿಗೆ ಬಿಟ್ಟು ಹೆಂಗೆ ಕುಡಿಲಿ ಅಂತ ಹೇಳಿ ಕುಡ್ದಿಲ್ಲ ನಾ.
ಮಕ್ಕಳು ಹೊಟ್ಟವ. ಸರ್, ಅದು ಒಂದು ಹೆಲ್ತ್ ಚೆಕಪ್.
ಅನ್ಸನೆ ಕೊಟ್ಟಿದ್ದೀವಿ, ಅವ್ರು ಹಚ್ಚಿ ತಲೆ ತಿಂತಾರೆ.
ಈಗಿನೇ ಕೊಟ್ಟು ಒಂದ್ ನಂಬರ್ ತಪ್ಪು ಕೊಡೋದಿತ್ತು.
ಅದ ಆರಾಮ್ ಬಂದಿರಕ್ಕ ಇದು ಫಿಟ್ನೆಸ್ ಬಾಡಿ ಚೆಕಪ್ ಅಂತ ಇದು ಚೆಕ್ ಮಾಡಿಸ್ತಾರ.
ಫ್ರೀನೇ ಅಂತ ಫ್ರೀ.
ಅಲ್ಲಿ ಹೋದವ್ರಿಗೆ ಏನು ನಾವಲ್ಲಪ್ಪ, ಅಲ್ಲಿ ಹೋದವ್ರಿಗೆ ಏನದ ಅಂದ್ರೆ ಡೈಟ್ಸ್ ಬಂದು ಹೇಳಿ ಅದು ಪೌಡರ್ ಕೊಟ್ಟ, ಇದು ಪೌಡರ್ ಕೊಟ್ಟ, ಅದು ಕುಡ್ಸ ಇದು ಕುಡ್ಸ ಮಾಡಿ ರೊಕ್ಕ ಹೇಳ್ಕೊತಾರ.
ತಿನ್ನು ಹಂಗ. ಏ ತಿನ್ನು ನೀ. ಇದು ಇದು ಏನದು ನಡಿ.
ಹೋಗಮ್ಮೆ ಅಮ್ಮ ತಿನ್ನೋ ಮುಚ್ಚೋದು
ಏನ್ ತಂದಿದ್ದು ಇದು?
ಯಮ್ಮ. ಇಲ್ಲಿ ನಾ ಹೊಂಟಿದೆ ನೋಡು, ಅಲ್ಲಿ ಜೋಳ ತರ್ಲಾಕ ಹೋದಲ್ಲ, ಜೋಳ ತರ್ಲಾಕ ಹೋದಾಗ ಒಬ್ಬ ಒಂದು ದೀಡ್ ಕರೋಡ್ ರೂಪಾಯಿ ಕಾರ್ ಅದ ಇದು ಅಂತ.
ಹ್ಮ್ ಹ್ಮ್ ಇದು
ಅಂದ್ರೆ ಸುಮ್ಮನೆ ವಂಕ್ ವಂಕ್ ಮಾತಾಡ ಅಂತ ತಿಳ್ಕೊ.
ಹಾ
ದೀಡ್ ಕರೋಡ್ ರೂಪಾಯಿ ಕಾರ್ ಇದ್ರ ಬಿ ನಾವು
ನಮ್ ದೀರ್ಘ ದೀರ್ಘ ಕರಡೆ ಇರಲ್ಲಕ್ ನಮ್ ಇದಕ್ಕೆ ಇದು.
ಹಾ ಅಂದ್ರೆ ದೀಡ್ ಕರೋಡ್ ರೂಪಾಯಿ ಇದ್ರೆ ಬಿ ಕೆಲ್ಸಕ್ಕೆ ಬರಲ್ಲ. ನಮ್ಮ ಅವ್ವಗ ಆರಾಮಿಲ್ದಾಗ ನಮ್ದು ದೊಡ್ಡ ಒಂದು ಕಾರ್ ಕೆಲ್ಸಕ್ಕೆ ಬಂದದ, ಚಾಳೀಸ್ ಹಜಾರ್ ರೂಪಾಯಿ ಕಾರ್, ಇಂಡಿಕಾ ಕಾರ್.
ಹ್ಮ್ ಹ್ಮ್ ಮತ್ತ
ಅದ್ರೊಳಗೆ ನಮ್ಮ ಅವ್ವ ಕಲ್ಬುರ್ಗಿ ಹೋಗಿದ್ದೆ ನಾವು ಹಾಸ್ಪಿಟಲ್ ಚುಡುಪ ಬಂದು ಆ ನಮ್ಮ ಅವ್ವ ಹಿಂದೆ ಹಾಕೊಂಡು ಆ ಟೈಮಿಗೆ ನಮ್ಮ ಎಲ್ಲಿ ಗಾಡಿ ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ.
ಹಾ ಹಾ
ಕೆಲ್ಸದ ಕೆಲ್ಸದ ಮಾತು ಇರ್ತಾವ್ರಿ ಎಲ್ಲ ಎಲ್ಲ ವಸ್ತುಗಳು ನೋಡು. ನಾನು ಭಾಳ ಟಾಂಟ್ ಮಾಡಿದ್ವಿ ಹಿಂಗೆ ಹಿಂಗೆ ಎಲ್ಲ ಕೆಲ್ಸಕ್ಕೆ ಬರುತ್ತೆ. ಹೋಗಮೆ ಇದೆ ಶ್ರೀ ಮಂಜುನಾಥ್ ಮಹಾರಾಜ್ ಕಿ ಜೈ.
ಸಾಕು ನಮ್ಗೆ ಇದೇ ಟೈಮಿಗೆ ಅದ.
ಜೈ. ನಾ ರೊಕ್ಕ ಜಮಾಸಿದ.
ಸೀದಾ ಊರಿಗೆ ಹೋಗ್ತೀವ್ರಿ ಈಗ. ಊರಿಗೆ ಹೋಗಿ ಕಾರ್ ಒಂದ್ ಕಡೆ ಹಚ್ಚಿ ನಮ್ಮ ಅವ್ವ ಏನೋ ತಿಲ್ಲ ತೊಗೊಂಡಾಳ, ಎಲ್ಲ ತಿಲ್ಲಕ್ ಕೊಡ್ತಾಳ ಮನ್ಯಾಗ. ಆರು ಸಾವಿರ ರೂಪಾಯಿದಾಗ ಐದ್ನೂರು ರೂಪಾಯಿ ಉಳ್ದವ ನೋಡಿ ಖಾಲಿ.